ದುರ್ಗಮ ಕಾಡಿನಲ್ಲಿರುವ ಬೆಣ್ಣೆ ಹೊಳೆಯಲ್ಲಿ ಚಲನಚಿತ್ರಕ್ಕೂ ಮೀರಿದ ರೀತಿಯಲ್ಲಿ ಕಂಡುಬಂದ ಮಾರಿಕಾಂಬಾ ಲೈಫ್ ಗಾರ್ಡ್ನ ಗೋಪಾಲಗೌಡ ನೇತೃತ್ವದ ಈಜು ತಜ್ಞರ ಸಾಹಸ. ನೀರಿನಲ್ಲಿ ಸಿಲುಕಿದ್ದ ವಿದ್ಯಾರ್ಥಿ ಶ್ರೀನಿವಾಸನನ್ನ ದಡಕ್ಕೆ ಸೇರಿಸಿ ಮೇಲಕ್ಕೆ ತಂದ ಮಾರಿಕಾಂಬಾ ಲೈಫ್ ಗಾರ್ಡ್ ಮತ್ತು ಗ್ರಾಮಸ್ಥರ ಸಾಹಸ ನಿಜಕ್ಕೂ ಮೆಚ್ಚುವಂಥದ್ದು. ಪೊಲೀಸರ ಮತ್ತು ಅಗ್ನಿಶಾಮಕ ಪೊಲೀಸರ ಬೆನ್ನಿಗೆ ಬೆನ್ನು ಕೊಟ್ಟು ಕಾಣೆಯಾದ ರಾಹುಲ್ನನ್ನ ಹುಡುಕುತ್ತಿರುವ ಗೋಪಾಲಗೌಡ ತಂಡ ಈಜು ತಜ್ಞರು. ಸ್ಥಳಕ್ಕೆ ಭೇಟಿ ನೀಡಿರುವ ಗ್ರಾಮೀಣ ಠಾಣೆ ಪಿಎಸ್ಐ ಅಶೋಕ್ ರಾಠೋಡ್, ಕಾಲಕಾಲಕ್ಕೆ ಮಾಹಿತಿ ಕಲೆ ಹಾಕುತ್ತಿರುವ ಡಿವೈಎಸ್ಪಿ ಗೀತಾ ಪಾಟೀಲ್.
ಆ ದರಿದ್ರ ಚಪ್ಪಲ್ ಜಾರ್ತದ.
ಏ ಇದು ಗ್ರಿಪ್ ಐತೆ ಮರ ಯಾವ ಲೆಕ್ಕಕ್ಕೆ
ನೀವೇ ಕಳಿಸ್ಬೇಕು ಈ ಥರ ಮಾಡಿದ್ರೆ.
ಬಡ್ದೈತಿ ಇಲ್ಲೇ ಇದು ಹರಿ ಬಡ್ದೈತೆ ಅನ್ಕಾಣತೈತಿ ಅವಸರಕ್ಕೆ.
ಏ ನೀರ್ ಗೀರ್ ಇದ್ರೆ ಕೊಡ್ರಿ.
ಈಗ ಇಲ್ಲಿಂದ ನೋಡಿ, ಇವನಿಗೆ ಒಯ್ಯಕ್ ನೋಡ್ರಿ.
ಒಂದು ಕಂಬ ಮಾಡಿ.
ಅಣ್ಣ, ಫೋಟೋ ತಕೊಳ್ಳೋ.
ಹಾ, ವಿಡಿಯೋ ಮಾಡತ್ತಿದ್ದೆ.
ಇಲ್ಲೇ ಇದೆಯಾ? ಫೋಟೋ ತಕೊ.
ಹಾಯ್, ನೀವು ಮನೆ ಅಥವಾ ಮಳಿಗೆಗಳನ್ನ ಕಟ್ಟಿದ್ದೀರಾ? ನಿಮಗೆ ಕಟ್ಟಿಗೆಯಿಂದ ನಿರ್ಮಿಸಿದ ಪೀಠೋಪಕರಣಗಳ ಅವಶ್ಯಕತೆ ಇದೆಯಾ? ಹಾಗಾದ್ರೆ ಬನ್ನಿ ಹೊನ್ನಾವರ ರೈಲ್ವೆ ಸ್ಟೇಷನ್ ರೋಡ್ ಕರ್ಕಿ ಹತ್ತಿರದ ರಾಷ್ಟ್ರೀಯ ಹೆದ್ದಾರಿಯ ಪಕ್ಕ ಇರುವ ಪವಮಾನ ಫರ್ನಿಚರ್ ವರ್ಕ್ಸ್ಗೆ. ಕಟ್ಟಿಗೆಯಿಂದ ನಿರ್ಮಿಸಲಾದ ಆಕರ್ಷಕ ಹಾಗೂ ಹಲವಾರು ವಿನ್ಯಾಸಗಳ ಗೃಹೋಪಯೋಗಿ ಪೀಠೋಪಕರಣಗಳು ಇಲ್ಲಿ ದೊರೆಯುತ್ತವೆ. ಅನುಭವಿ ಹಾಗೂ ಗುಣಮಟ್ಟದ ಕೆಲಸಗಳಿಗೆ ಹೆಸರುವಾಸಿಯಾದ ಯೋಗೇಶ್ ನಾಯ್ಕ್ರವರ ಕೆಲಸವೇ ಅವರ ಗುಣಮಟ್ಟ ಹಾಗೂ ನೈಪುಣ್ಯತೆಯ ಪರಿಚಯ ನಿಮಗೆ ನೀಡುತ್ತೆ. ಅವರ ಹತ್ತು ವರ್ಷದ ವೃತ್ತಿ ಬದುಕಿನಲ್ಲಿ ಅವರ ಕೈಯಿಂದ ಆಕೃತಿ ಪಡೆದ ಬಾಗಿಲು, ಪ್ರಧಾನ ಬಾಗಿಲು, ಕಿಟಕಿ, ಸೋಫಾ, ತೊಟ್ಟಿಲು, ಆರಾಮ ಕುರ್ಚಿ, ಕುರ್ಚಿ, ಟಿಪಾಯಿ, ತೂಗುಯ್ಯಾಲೆಯ ಕಮಾನು, ಡೈನಿಂಗ್ ಟೇಬಲ್, ಕಾಟ್ ಇವುಗಳ ವಿನ್ಯಾಸವೇ ಹೇಳುತ್ತೆ ಅವರ ಕೈಯಲ್ಲಿರುವ ಮೋಡಿ. ನೀವು ಹೇಳಿದ ಹಾಗೆಯೇ ನಿಮ್ಮ ನಿರೀಕ್ಷೆಯಂತೆ ಸುಂದರ ಹಾಗೂ ನಾಜೂಕಾಗಿ ಮಾಡಿಕೊಡುವುದರ ಜೊತೆ ನಿಮ್ಮಲ್ಲಿಗೆ ಬಂದು ಜೋಡಿಸಿಕೊಡಲಾಗುವುದು. ಯಾವ ಡಿಸೈನ್, ಯಾವ ಮರ ಎನ್ನುವ ಆಯ್ಕೆ ನಿಮ್ಮದು. ಅತಿ ಕಡಿಮೆ ದರದಲ್ಲಿ ಹಾಗೂ ಉತ್ತಮ ಗುಣಮಟ್ಟದಲ್ಲಿ ತಯಾರಿಸಿಕೊಡುವ ಜವಾಬ್ದಾರಿ ನಮ್ಮದು. ಇಂದೇ ಭೇಟಿ ನೀಡಿ ಪವಮಾನ ಫರ್ನಿಚರ್ ವರ್ಕ್ಸ್. ತಯಾರಕರು ಹಾಗೂ ಮಾಲೀಕರು Yogesh Naik, Karki railway station cross ಹತ್ತಿರ, ರಾಷ್ಟ್ರೀಯ ಹೆದ್ದಾರಿಯ ಪಕ್ಕ. Mobile number nine four eight two four nine seven double three zero.